ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತಿನ Aase ಎಪಿಸೋಡ್ ನೋಡ್ಕೊಂಬರೋಣ. ಸೂರ್ಯ ಸೇವ್ ಮಾಡಿರುವಂತಹ ಒಂದು ಪೇರೆಂಟ್ಸ್ ಇರ್ತಾರೆ ಏನಿರ್ತಾರೆ ಅವರು ಕ್ಯಾಬನ್ನು ಬುಕ್ ಮಾಡಿ ಸೂರ್ಯನ ಬರೋಕೆ ಹೇಳಿರ್ತಾರೆ. ಸೂರ್ಯ ಅಡ್ರೆಸ್ ಹೋದಾಗ ಲಾಸ್ಟ್ ಟೈಮ್ ಒಂದು ಹುಡುಗಿ ಸೂಸೈಡ್ ಮಾಡ್ಕೊಂಡಿದ್ಲಲ್ಲ, ಅದೇ ಮನೆ ಅಲ್ವಾ ಇದು ಅಂದಾಗ ಬನ್ನಿ ಸ ಬನ್ನಿ ಒಳಗಡೆ ಬನ್ನಿ ಅಂತೇಳಿ ಅವ್ರ ಪೇರೆಂಟ್ಸ್ ಒಳಗಡೆ ಕರ್ಕೊಂಬಂದಾಗ, ಓ ಇದಕ್ಕೆ ನೀವು ನನ್ನನ್ನು ಕರೆದಿದ್ದು ಅಂತ ಹೇಳಿ ಅಂತಾರೆ. ಹೌದಪ್ಪ ಇದಕ್ಕೆ ಕರೆದಿದ್ದು, ನೀವು ಕೊನೆಗೂ ಮದುವೆ ಮಾಡಿಸ್ಬಿಟ್ರೆ ಇವ್ರಿಗೆ ಅಂದಾಗ, ಹೌದಪ್ಪ ಮಾಡಿಸ್ದೆ, ಮಕ್ಕಳಿಗಿಂತ ಬೇರೆ ಖುಷಿ ಬೇರೆ ಇನ್ನೊಂದಿದೆ, ಅವ್ರಿಗೂ ತುಂಬ ಖುಷಿಯಾಗಿದ್ದರೆ ನಮಗೂ ಅದೇ ಅಲ್ವಾ ಬೇಕಾಗಿರೋದು ಅಂತೇಳಿ ಅಂತಾರೆ. ಅಲ್ಲ ಸರ್ ಬೇಡ ಬೇಡ ಅಂತ ಇದ್ರೆ ಇವಾಗ ಒಪ್ಕೊಂಬಿಟ್ಟಿದ್ದೀರ ಅಂದಾಗ, ನಾವು ಎಷ್ಟೇ ಕಷ್ಟಪಟ್ಟು ಎಷ್ಟೋ ಕೋಟಿ ಖರ್ಚು ಮಾಡಿ ಮದುವೆ ಮಾಡಿದ್ರು ಇವರಲ್ಲಿರೋ ಕಣ್ಣು ಇವ್ರ ಕಣ್ಣಲ್ಲಿರುವಂತಹ ಆನಂದ ಯಾರಿಗೂ ಸಿಗೋದಿಲ್ಲ. ಈಗ ಒಂದು ಖುಷಿನೇ ಅಲ್ವಾನೆ ಎಲ್ಲ ತಂದೆ ತಾಯಿನೂ ಬಯಸೋದು. ದೇವ್ರ ಹಣೆ ಬರ ಅದು, ದೇವ್ರ ಹಣೆಯಲ್ಲಿ ಬರೆದ್ಬಿಟ್ಟಿರ್ತಾನೆ ಇವನೇ ಅಂತ ಹೇಳಿ ಅವ್ರನ್ನ ನಾವು ಚೇಂಜ್ ಮಾಡೋಕ್ಕಾಗೋದಿಲ್ಲ. ದೇವರ ಮೇಲೆ ಬರೆದಿರುವಂತಹ ಹಣೆ ಬರನ ನಾವು ಹೆಂಗೆ ಚೇಂಜ್ ಮಾಡಿ ಬೇರೆಯವ್ರು ಕೊಟ್ಟು ಮದುವೆ ಮಾಡೋಕ್ಕಾಗುತ್ತೆ ಅಂತೇಳಿ ಅಂತಾರೆ. ಅದಕ್ಕೆ ಸರಿ ಬ ಸರಿ ನೀವೇ ಮದುವೆ ಮಾಡಿದ್ದೀರಾ ಅಂತಂದಾಗ, ಹೌದು ನೀವು ಬೇಡ ಬೇಡ ಅಂತ ಇದ್ರಿ ಆದರೂ ಕೊನೆಗೆ ಒಪ್ಕೊಂಡ್ಬಿಟ್ಟಿದ್ದೀರಾ ಅಂದಾಗ, ಒಂದೆಣ್ಣು ಒಬ್ಬರಿಗೆ ಮನ್ಸು ಕೊಟ್ಟಿದ್ದಾದಮೇಲೆ ಕಷ್ಟ ಸುಖ ಏನೇ ಆದರೂ ಅವ್ರ ಜೊತೆಲೇ ಇರಬೇಕು. ನಾಳೆ ದಿವಸ ಬೇರೆಯವ್ರನ್ನ ನೋಡಿ ಮದುವೆ ಮಾಡಿ ಕೊಟ್ಟು ಅವನು ಕೆಟ್ಟವನು ಅಂತ ಗೊತ್ತಾದರೆ ಆಗ ಏನು ಮಾಡೋಕ್ಕಾಗುತ್ತೆ? ಅದನ್ನು ಬಿಟ್ಟು ನಮ್ಮ ಇಷ್ಟಪಡ್ತಿರೋ ಹುಡುಗನ್ನೇ ಕರ್ಕೊಂಡೋಗಿ ಅವನು ಹೇಗಿದ್ದಾನೆ ಏನು ಅಂತೆಲ್ಲ ವಿಚಾರಿಸಿ ಮದುವೆ ಮಾಡಿರೋದು. ನನ್ನ ಪ್ರಕಾರ ಇವನು ಕೆಟ್ಟ ಹುಡುಗ ಅಂದ್ಕೊಂಡಿದ್ದೆ, ಆದರೆ ಎರಡು ಮೂರು ಕಡೆ ವಿಚಾರಿಸಿದಾಗ ತುಂಬ ಒಳ್ಳೆ ಹುಡುಗ ಅಂತ ಗೊತ್ತಾಯಿತು, ಅದಕ್ಕೆ ಕರ್ಕೊಂಬಂದು ಮದುವೆ ಮಾಡಿದ್ರಿ ಅಂತ ಹೇಳಿ ಅಂತಾರೆ. ಸರಿ ಅಂತೇಳಿ ಇವರಿಗೆ ಆಶೀರ್ವಾದ ಮಾಡಿ, ದಯವಿಟ್ಟು ನನ್ನ ನನಗೆ ಬೇಡ ಅಂತ ಹೇಳಬೇಡಿ ಅಂತ ಹೇಳಿ ಅಂದಾಗ ಸರಿ ಆಯಿತು ಅಂತ ಹೇಳಿ ಆಶೀರ್ವಾದ ಮಾಡೋಕ್ಕೆ ಒಪ್ಕೊತಾರೆ. ಇವ್ರು ಹೇಳೋ ಪ್ರಕಾರ ಯೋಚನೆ ಮಾಡಿದಾಗ ಅರುಣ್ ಮತ್ತು ಕನಕನೂ ಸಹ ಊಹೆ ಮಾಡ್ಕೊತಾ ಇರ್ತಾನೆ ಸೂರ್ಯ ಒಳಗಡೆನೆ, ಇವ್ರಿಗೂ ಇದೇ ರೀತಿ ಮದುವೆ ಮಾಡಿದ್ರೆ ಹಿಂಗಿರುತ್ತೆ, ಚೆನ್ನಾಗಿರುತ್ತೆ ಅಲ್ವಾ ಅಂತೇಳಿ ಅಂತಾರೆ. ಈ ಕಡೆ ಅವ್ರ ಪೇರೆಂಟ್ಸು ಸಹ, ಹುಡುಗಿ ಪೇರೆಂಟ್ಸು ಸಹ, ನಾವು ಎಷ್ಟು ಎಲ್ಲಿ ಎಂಥ ಒಳ್ಳೆ ಹುಡುಗನ ಕೊಟ್ಟು ಮದುವೆ ಮಾಡ್ತೀರಿ, ಎಷ್ಟು ಒಡವೆ ಹಾಕ್ತೀರಿ, ಎಷ್ಟು ಕೋಟಿ ಕೊಡ್ತೀರೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಅವರು ಏನನ್ನು ಇಷ್ಟಪಡ್ತಾ ಇದ್ದಾರೆ ಆ ಇಷ್ಟಪಡುವಂಥದ್ದನ್ನು ಅವ್ರಿಗೆ ಕೊಟ್ಟು ನೋಡಿದಾಗ ಅವರ ಒಂದು ಆನಂದ, ಅವರು ಪಡುವಂತಹ ಖುಷಿ ಏನಿದೆ ಆ ಖುಷಿಲೇ ನಮಗೆ ನೆಮ್ಮದಿ ಸಿಗುತ್ತೆ, ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಾಗೋದು ಅಂತೇಳಿ ಹುಡುಗಿ ಪೇರೆಂಟ್ಸ್ ಅಂತಾರೆ. ಸರಿ ಅಂತೇಳಿ ಸೂರ್ಯನೂ ಸಹ ಆಯಿತು ಅಂತೇಳಿ ಆಶೀರ್ವಾದ ಮಾಡೋಕ್ಕೆ ಒಪ್ಕೊತಾನೆ. ಈ ಕಡೆ ಅವರನ್ನು ನೀವು ಒಪ್ಕೊಂಡ್ಬಿಟ್ರೆ ಅಂದಾಗ, ಹೌದು ಸರ್ ನಾನು ಒಪ್ಕೊಂಡೆ, ನನ್ನ ತಂಗಿ ಪ್ರೀತಿ ಮುಂದೆ ನಂದು ಯಾವ ದ್ವೇಷ ಸರ್, ಅವಳ ಪ್ರೀತಿ ಮುಂದೆ ನಂದು ಏನೇನಿಲ್ಲ, ಅವಳು ಚೆನ್ನಾಗಿದ್ರೆ ಸಾಕು ಸರ್ ಅಂತ ಹೇಳಿ ಈ ಕಡೆ ಅಕ್ಷತೆ ಕಾಳು ಕೊಡ್ತಾರೆ. ಸರಿ ಅಂತ ಹೇಳಿ ಈ ಕಡೆ ಹುಡುಗ ಇಬ್ಬರು ಸಹ ಸೂರ್ಯ ಹತ್ರ ಆಶೀರ್ವಾದ ತೊಗೊಳಕ್ಕೆ ಹೋಗ್ತಾರೆ. ನೀವು ನನ್ನ ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನನಗೆ ಆಶೀರ್ವಾದ ಮಾಡಬೇಕು ಅಂದಾಗ, ನಾನು ಯಾವ ಸೀಮೆ ಒಂದು ದೊಡ್ಡ ಕೆಲಸ ಮಾಡಿದ್ದೀನಿ ಅಂತ ಹೇಳಿ ನಾನು ಆಶೀರ್ವಾದ ಕೇಳ್ತಾ ಇದ್ದೀರಾ, ನಾನು ಅಷ್ಟೊಂದು ದೊಡ್ಡವನಾಗಿ ಮಾಡಬೇಡ್ರಿ ಅಂತೇಳಿ ಸೂರ್ಯ ಅಂದಾಗ, ಇಲ್ಲ ಅಣ್ಣ, ನೀವು ಬಂದು ನನ್ನನ್ನು ಉಳಿಸಿದ್ದಕ್ಕೆ ಇವತ್ತು ಈ ಹುಡುಗನ ಜೊತೆ ಜೀವನ ಕಟ್ಕೋಬೇಕು ಅನ್ನೋ ನನ್ನ ಒಂದು ಆಸೆ ಕನಸ ಕನಸು ಬಂದು ನನಸಾಗಿರೋದು. ನೀವಿಲ್ಲ ಅಂದರೆ ಇಷ್ಟೊತ್ತಿಗೆ ನಾನು ಎಲ್ಲೋ ಸ್ಮಶಾನದಲ್ಲಿ ಇರಬೇಕಿತ್ತು. ಇವತ್ತು ನನ್ನ ಪ್ರೀತಿ ಗೆದ್ದಿದ್ದೆ ಅಂದರೆ ಅದಕ್ಕೆ ಕಾರಣ ನೀವೇ, ಆಶೀರ್ವಾದ ಮಾಡಿ ಅಂತ ಹೇಳಿ ಆಶೀರ್ವಾದನ ಮಾಡಿ ಸರಿ ಬನ್ನಿ ನಿಮ್ಮನ್ನ ಡ್ರಾಪ್ ಮಾಡ್ತೀನಿ ಅಂತೇಳಿ ಸೂರ್ಯ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಮೀನಾ ಒಬ್ಬಳೇ ಕೂತ್ಕೊಂಡು ದೇವಸ್ಥಾನ ಹತ್ರ ಅಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಕನಕ ಬರ್ತಾಳೆ. ಯಾಕಕ್ಕ ಏನಾಯಿತು ಅಳ್ತಾ ಇದ್ದೀರ ಅಂದಾಗ, ನನಗೆ ತುಂಬ ಗಿಲ್ಟ್ ಕಾಡ್ತಾ ಇದೆ ಕನಕ, ನಮ್ಮ ನಿಮ್ಮ ಭಾವ ನನ್ನನ್ನು ಬಿ ಅವರಪ್ಪನ ಬಿಟ್ಟರೆ ನನ್ನನ್ನೇ ಅವರು ತುಂಬ ನಂಬಿರೋದು, ತುಂಬ ಪ್ರೀತಿ ಮಾಡ್ತಾ ಇರೋದು. ಅವ್ರನ್ನ ಬಿಟ್ಟರೆ ಎರಡನೇ ಒಂದು ವಿಶ್ವಾಸ ಅಂದರೆ ನಾನೇ ಅವರಿಗೆ. ಅಂಥದ್ರಲ್ಲಿ ಅವ್ರಿಗೆ ಹೇಳ್ದೆ ನಾನು ಈ ಥರ ಮದುವೆ ಮಾಡಿರಿದ್ದೀನಿ ಅಂತ ಗೊತ್ತಾಗ್ಬಿಟ್ರೆ ಅವ್ರು ತುಂಬ ನೋವು ಪಡ್ತಾರೆ. ಅವ್ರಿಗೆ ಹೆಂಗೆ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ಏನಾದರೂ ಮಾಡಿ ಅವ್ರಿಗೆ ಹೇಳ್ಬಿಡ್ಬೇಕು ಇದನ್ನು, ಇಲ್ಲಿ ನನ್ನ ಕೈಲಿ ಆಗ್ತಾ ಇಲ್ಲ ಅಂದಾಗ, ಬೇಡ ಬೇಡ ಅಕ್ಕ ಹೇಳ್ಬೇಡಿ ಅಕ್ಕ, ಇಲ್ಲಾಂದರೆ ಬಂದು ನನ್ನ ಗಂಡನ ಮೇಲೆ ಸುಮ್ಮನೆ ಪ್ರತಾಪ ತೋರಿಸ್ತಾರೆ ಅಂದ ತಕ್ಷಣ ಇದೇನು ಈ ಥರ ಅಂತ ಇದೆಯಾ, ಅಲ್ಲಿಗೇನು ಅಲ್ಲಿಗೆ ನಾನು ನನ್ನ ಗಂಡ ದೂರ ಆದರೆ ಪರವಾಗಿಲ್ವ ನಿನಗೆ ಖುಷಿನ ಅಂದಾಗ, ಆ ಥರ ಅಲ್ಲಕ್ಕ, ನಾನು ಆ ಥರ ಹೇಳಿಲ್ಲ, ಏನೇನೋ ತ್ಯಾಗ ಮಾಡಿದ್ಯಾ ಅಂತ ನಮಗೋಸ್ಕರ ಇದೊಂದು ಮಾಡಲ್ವ ಅಂದಾಗ, ನಿನಗೋಸ್ಕರ ನನ್ನ ಗಂಡನೂ ತ್ಯಾಗ ಮಾಡಬೇಕಂತೇಳಿ ಮೀನಾ ಕೇಳ್ತಾಳೆ. ಇಲ್ಲಕ್ಕ ನೀನು ಹೇಳ್ದಲ್ಲ ಎಷ್ಟೇ ಕೋಪ ಮಾಡಿಕೊಂಡ್ರು ನನ್ನ ಗಂಡ ನನ್ನನ್ನು ಕೋ ಒಂದು ಸ್ವಲ್ಪ ದಿನ ಇರುತ್ತೆ ಅಷ್ಟೇ, ನನ್ನನ್ನು ಅಷ್ಟೊಂದು ದೂರ ಮಾಡೋದಿಲ್ಲ ಅಂತ ಹೇಳಿ ಅಂಥೇಳಿ ಅಂತಾಳೆ. ಆದರೂ ತುಂಬ ಭಯ ಆಗ್ತಾಯಿದೆ, ಹೆಂಗೆ ಅವ್ರ ಹತ್ರ ಹೇಳೋದು, ಅದು ಗೊತ್ತಾದರೆ ಯಾವ ಥರ ಅವರು ನನ್ನ ನೋಡ್ತಾರೆ ಅನ್ನೋದೇ ಭಯ ಆಗ್ತಾಯಿದೆ ಅಂದಾಗ, ಸರಿ ಅಕ್ಕ ಆಯಿತು, ನನ್ನ ಯಾವ ಥರ ಚೀಟಿ ಹಾಕಿ ನೋಡಿದೆ ಅದೇ ಥರ ಚೀಟಿ ಹಾಕಿ ನೋಡೋಣ ದೇವ್ರ ಹತ್ರ ಅಂತೇಳಿ ಇಬ್ಬರು ಸಹ ದೇವ್ರ ಹತ್ರ ಹೋಗಿ ಚೀಟಿಯನ್ನು ಬರೆದು ಚೀಟಿನ ದೇವ್ರ ಮುಂದೆ ಹಾಕ್ತಾರೆ. ಅಕ್ಕ ನಿನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನ ಬರೆದು ಹಾಕಿದ್ಯಲ್ವ, ಇವಾಗ ದೇವ್ರ ಮುಂದೆ ಕೈ ಮುಗಿದು ದೇವ್ರನ್ನ ನಂಬಿ ಅದರಲ್ಲಿ ಒಂದು ಚೀಟಿ ಎತ್ತು ನೋಡಿ ಅಕ್ಕ ಅಂತ ಹೇಳಿ ಅಂತಾರೆ. ಸರಿ ಅಂತ ಹೇಳಿ ಒಂದು ಚೀಟಿ ಎತ್ತಿ ನೋಡಿದಾಗ ಅದರಲ್ಲಿ ಹೇಳಬಾರ್ದು ಅಂತ ಇರುತ್ತೆ. ನೋಡಿ ಅಕ್ಕ ಹೇಳಬಾರ್ದು ಅಂತ ಇದೆ, ಒಂದು ಸ್ವಲ್ಪ ದಿನ ಟೈಮ್ ಬರಲಿ ನಾವೇ ಹೇಳೋಣ ಭಾವ ಹತ್ರ, ನಾನೇ ಖುದ್ದಾಗಿ ಬಂದು ಮುಂದೆ ನಿಂತ್ಕೊಂಡು ಹೇಳ್ತೀನಿ, ಅಲ್ಲಿವರೆಗೂ ನಮ್ಮ ಮದುವೆ ಆಗಿರೋ ದಯವಿಟ್ಟು ಹೇಳ್ಬೇಡ ಅಕ್ಕ ಪ್ಲೀಸ್ ಅಕ್ಕ ಅಂತ ಹೇಳಿ ಕನಕ ತುಂಬಾ ರಿಕ್ವೆಸ್ಟ್ ಮಾಡ್ತಾಳೆ ಮೀನಾ ಹತ್ರ. ಮೀನೂ ಸಹ ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಆ ಮನೆಗೆ ಹೊರಡ್ತಾಳೆ. ಈ ಕಡೆ ಹುಡುಗ ಹುಡುಗಿನ ಡ್ರಾಪ್ ಮಾಡೋಕ್ಕೆ ಸೂರ್ಯ ಹೋಗ್ತಾ ಇರ್ತಾನೆ. ಅದೇ ಟೈಮ್ಗೆ ಸೂರ್ಯ ತಲೆಯಲ್ಲಿ ಓಡ್ತಾ ಇರುತ್ತೆ, ಕನಕ ಸಹ ಅರುಣ್ಗೆ ಮದುವೆ ಮಾಡಿದ್ರೆ ಯಾವ ಥರ ಇರುತ್ತೆ, ಕನಕ ಸೂ ಅರುಣ್ ಸಹ ಇದೇ ರೀತಿ ಖುಷಿಯಾಗಿರ್ತಾರಲ್ವಾ, ಅವ್ರು ಇಷ್ಟಪಟ್ಟಿದ್ದಕ್ಕೆ ಅವ್ರಿಗೆ ಬಿಟ್ಟರೆ ಅಲ್ವಾ ಅವ್ರ ಜೀವನ ಅಂತ ಏನು ಅಂತ ಗೊತ್ತಾಗೋದು ಅಂತ ಹೇಳಿ ಈ ಕಡೆ ಸೂರ್ಯನು ಸಹ ಒಳಗಡೆ ಯೋಚನೆ ಮಾಡ್ತಾ ಇರ್ತಾನೆ. ಇಬ್ರಿಗೂ ಸಹ ಮದುವೆ ಮಾಡೋಣ, ಒಳ್ಳೆ ಡಿಸಿಷನ್ನು, ಹೇಗಿದ್ರು ಕನಕ ಮನಸ್ಫೂರ್ತಿಯಾಗಿ ಇಷ್ಟಪಟ್ಟಿದ್ದಾಳೆ, ಅವಳು ವಿರುದ್ಧವಾಗಿ ನಾವು ಹೋಗೋಕ್ಕಾಗೋದಿಲ್ಲ ಅಂತ ಹೇಳಿ ಸರಿ ಅಂತೇಳಿ ಕನಕನ ಮೀಟ್ ಮಾಡೋಕ್ಕೆ ಮನೆಗೆ ಬರ್ತಾರೆ. ಕನಕ ಕನಕ ಅಂತೇಳಿ ಕರೆದಾಗ ಆ ಕನಕ ಬರ್ತಾಳೆ. ಏನು ಬಾವ ಏನು ಸಮಾಚಾರ ಅಂದಾಗ, ಕನಕಗೋಸ್ಕರ ಸೀರೆ ತೊಗೊಂಬಂದಿದ್ದೀನಿ, ನಾಳೆ ಹುಡುಗ ಕಡೆಯವ್ರು ಬರ್ತಾರೆ, ರೆಡಿ ಆಗಿಬಿಡು ಅಂತೇಳಿ ಕೇಳ್ತಾರೆ. ಅದಕ್ಕೆ ಈ ಕಡೆ ಅವರಮ್ಮ ಇದ್ಕೊಂಡು ಹೌದಾ ಹುಡುಗ ಬರ್ತಾ ಇದ್ದಾರಾ ಅಂತೇಳಿ ಅಂದಾಗ ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತ ಅಂತಾರೆ. ಅದೇ ಟೈಮ್ಗೆ ಈ ಕಡೆ ನೀನು ಕೇಳಿದ್ದಲ್ಲ ಸರ್ಕಾರಿ ಕೆಲಸದಲ್ಲಿರಬೇಕು, ಒಳ್ಳೆ ಹುಡುಗ ಆಗಿರಬೇಕು ಅಂತ ಹೇಳಿ, ಸರ್ಕಾರಿ ಕೆಲಸದಲ್ಲಿರೋ ಹುಡುಗನೇ ಬರ್ತಾ ಇದ್ದಾನೆ ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ಎಷ್ಟೊತ್ತಿಗೆ ಬರ್ತಾರೆ ಏನು ಅಂದಾಗ, ಅದಕ್ಕೆ ನನ್ನ ಕೇಳಿದ್ರೆ ಅದು ಕನಕನೇ ಕೇಳಬೇಕು ಅಂತಾರೆ. ನನ್ನ ಕೇಳೋದು ಅವ್ರು ಬರೋದಕ್ಕೂ ನನಗೆ ಯಾಕೆ ಕೇಳಬೇಕು, ನನ್ಗೆ ಗೊತ್ತಿರೋರು ಯಾರು ಅಂತಾರು ಅಂತೇಳಿ ಅಂದಾಗ, ಹೌದು ಸರ್ಕಾರಿ ಕೆಲಸದಲ್ಲಿರೋರು, ನೀನು ಇಷ್ಟಪಟ್ಟಿರೋರು, ನಿನ್ನ ಮನಸ್ಸಲ್ಲಿರೋರೇ ಬರ್ತಾರೋದು ನಾಳೆ ಅಂತೇಳಿ ಅಂತಾರೆ. ಅದಕ್ಕೆ ನಿನ್ನ ಅರುಣ್ ಹೇಗೆ ಕಾಲ್ ಮಾಡಿ ನಾಳೆ ಬರೋಕೆ ಹೇಳು, ಹುಡುಗಿ ನೋಡೋಕ್ಕೆ, ಮದುವೆ ಮಾತುಕತೆ ಮಾಡಿ ಮುಗಿಸ್ಬಿಡೋಣ ಅಂತೇಳಿ ಅಂತಾರೆ. ಆ ಥರ ಅಂದ ತಕ್ಷಣವೇ ಮನೆಯವರೆಲ್ಲ ತುಂಬ ಖುಷಿಯಾಗುತ್ತೆ, ಖುಷಿಯಾಗೋಗುತ್ತೆ. ಈ ಕಡೆ ಮಂಜು, ಏನು ಭಾವ ತುಂಬ thanks ಭಾವ, ನೀವು ಒಪ್ಕೊಂಡಿದ್ದೀರಾ, ಅದೇನು ಭಾವ ಇದಕ್ಕಿದ್ದಂಗೆ ಅಂದಾಗ, ಹೌದು ಕಣೋ ಕನಕ ಖುಷಿಯಾಗಿರಬೇಕು ಖುಷಿಯಾಗಿರಬೇಕು ಅಂತೇಳಿ ಅನ್ಕೊತಾ ಇದ್ದೆ, ಆದರೆ ಅವಳು ಖುಷಿ ಏನಿದೆ ಅದನ್ನು ಕೊಟ್ಟರೆ ಅಲ್ವಾ ಅವ್ರ ಖುಷಿ ಅನ್ನೋದು. ಯಾವಾಗ ನೋಡು ಅವಳು ಜೀವನ ಚೆನ್ನಾಗಿರ್ಬೇಕು ಚೆನ್ನಾಗಿರ್ಬೇಕು ಅಂತ ಸ್ವಾರ್ಥದಲ್ಲಿ ಯೋಚನೆ ಮಾಡ್ತಾಯಿದ್ದೆ, ಆದರೆ ಅವಳು ಚೆನ್ನಾಗಿರೋರಿಗೋಸ್ಕರ ಅವಳು ಇಷ್ಟಪಡೋರು ಕೊಟ್ಟರೆ ಅವಳು ಚೆನ್ನಾಗಿ ನೋಡ್ಕೊತಾರೆ ಅನ್ನೋದು ನಾನು ಕನ್ಫರ್ಮ್ ಆಗೋಯ್ತು. ಅದಕ್ಕೋಸ್ಕರ ನಾನು ಈ ನಿರ್ಧಾರ ಮಾಡಿದೆ. ಅವಳು ನನಗೋಸ್ಕರ ಕಾಯ್ಕೊಂಡು ಕೂತಿದ್ದಾಳೆ. ಬೇರೆಯವರಾಗಿದ್ದರೆ ಇವನಿಲ್ಲ ಅಂದರೆ ನಾವೇನು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳಕ್ಕಾಗಲ್ಲ ಅಂತ ಹೋಗಿ ಮಾಡ್ಕೊಂಬಿಡೋರು. ಆದರೆ ನಮ್ಮ ಭಾವ ಒಪ್ಪಲಿ ಅನ್ನೋದಕ್ಕೋಸ್ಕರ ನನಗೋಸ್ಕರ ಕಾಯ್ತಾ ಇದ್ದಾರೆ ಅಂತೇಳಿ ಅಂತಾರೆ ಅಲ್ವಾ ಕನಕ ಅಂದಾಗ ಕನಕನೂ ಸಹ ಹ್ಞೂ ಭಾವ ಅಂತೇಳಿ ಅಂತಾರೆ. ಸರಿ ಅಂತೇಳಿ ಕನಕಗೆ ತುಂಬಾ ಖುಷಿಯಾಗೋಗುತ್ತೆ. ತುಂಬ thanks ಭಾವ ಅಂತೇಳಿ ಕಾಲಿಗೆ ಬೀಳ್ತಾಳೆ. ಯಾಕಮ್ಮ thanks, ಇದೆಲ್ಲ ಏನೂ ಬೇಕಾಗಿಲ್ಲ, ನನಗೋಸ್ಕರ ನನಗೆ ಮರ್ಯಾದೆ ಕೊಟ್ಟು ನನಗೋಸ್ಕರ ಕಾದು ನನಗೋಸ್ ನನ್ನ ಒಂದು ಆಶೀರ್ವಾದ ಸಿಗಲಿ ಅನ್ನೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದೀಯಾ. ತಂದೆ ಸ್ಥಾನದಾಗ ನಿಂತು ನಾನು ಮದುವೆ ಮಾಡ್ತೀನಿ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಶಕ್ತಿ ಮೀರಿ ಡಾಮ್ ಡೂಮ್ ಅಂತ ನಾನು ಮದುವೆ ಮಾಡ್ತೀನಿ, ಎಷ್ಟು ಚೆನ್ನಾಗಿ ಮದುವೆ ಮಾಡ್ತೀನಿ ಅಂದರೆ ಅದನ್ನು ನೋಡೋಕೆ ನೀನು ನೋಡಿದ್ರೆ ಹಂಗೆ ಖುಷಿಯಾಗಿ ಹೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಮದುವೆ ಮಾಡ್ತೀನಿ ಅಂದಾಗ ಈ ಕಡೆ ಅಳಿ ಅಂದರು, ಅಳಿ ಅಂದರೆ thanks ಅಳಿ ಅಂದರೆ ನೀವು ಒಪ್ಕೊತೀರ ಅಂದ್ಕೊಂಡಿರಲಿಲ್ಲ, ನೀವೇನು ಮಾಡ್ರು ನಮ್ಮ ಮನೆಗೆ ಒಳ್ಳೇದೇ ಆಗುತ್ತೆ, ನೀವು ನಮ್ಮ ಮನೆಯವ್ರ ಜೊತೆಲಿರೋವರೆಗೂ ನಮಗೇನು ತೊಂದರೆ ಆಗೋದಿಲ್ಲ, ತುಂಬ ಖುಷಿ ಆಗ್ತಾಯಿದೆ ನನಗೆ ಅಂತೇಳಿ ಅಂತಾರೆ. ಸರಿ ಮೀನಾಗೆ ಕಾಲ್ ಮಾಡಿ, ಮೀನಾಗೆ ಹೇಳಿದ್ರ ಅಂದಾಗ ಮೀನಾಗೆ ಹೇಳಿಲ್ಲ, ನೀವೇ ಕಾಲ್ ಮಾಡಿ ಹೇಳಿ ಅಂದಾಗ ನಾನೇ ಹೇಳಲ್ಲ, ಅವಳು ಇಷ್ಟು ದಿನ ಪಾಪ ನನ್ನ ಮೇಲೆ ಹಠ ಮಾಡ್ಕೊಂಡಿದ್ಲು, ಆ ಹುಡುಗನ ಮದುವೆ ಕೊಟ್ಟು ಮದುವೆ ಮಾಡಿ ಅಂದ್ಬಿಟ್ಟು, ನಾನು ಹೇಳಲ್ಲ, ಅದು ನೀವೇ ಫೋನ್ ಮಾಡಿ ಹೇಳಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಕನಕನ್ ಸಹ ಖುಷಿಯಾಗಿ ಮೀನಾಗೆ ಕಾಲ್ ಮಾಡ್ತಾಳೆ. ಈ ಕಡೆ ಮೀನಾ ಒಂದು ಸೈಡಲ್ಲಿ ಹತ್ಕೊಂಡು ಕೂತಿರ್ತಾಳೆ. ಯಾಕೆ ಏನಾಯಿತು, ಮಧ್ಯ ಮನೇಲಿ ಹತ್ಕೊಂಡು ಕೂತಿದ್ಯಾ ಹಾಗೆ ಹೀಗೆ ಅಂತೇಳಿ ಬೈಯೋಕ್ಕೆ ಶುರು ಮಾಡ್ತಾಳೆ. ಅದೇ ಟೈಮ್ಗೆ ರಂಗನಾಥ್ ಬರ್ತಾನೆ. ನೋಡ್ರಿ ಹತ್ಕೊಂಡು ಕೂತಿದ್ದಾಳೆ ಇವಳು ಅಂತ ಹೇಳಿ ಅಂದಾಗ ಈ ಕಡೆ ಯಾಕಮ್ಮ ಏನಾಯಿತು ಅಂದಾಗ, ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತಾ ನಿಮ್ಮಿಬ್ಬರಿಗೂ, ಏನಾದರೂ ಜಗಳ ಮಾಡ್ರ ಅಂದಾಗ, ಅಯ್ಯೋ ಮಾವ ಆ ಥರ ಎಲ್ಲ ಏನಿಲ್ಲ, ಕನಕ ವಿಚಾರದಲ್ಲಿ ಅಳ್ತಾ ಇದ್ದೀನಿ, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಈ ಕಡೆ ಮೀನಾ ಅಂತಾಳೆ. ಮೀನಾ ಆ ಥರ ಅಂದ ತಕ್ಷಣ ಮೊನ್ನೆನೇ ಹೇಳ್ದೆ ನಾನು, ಕರ್ಕೊಂಡೋಗಿ ಮದುವೆ ಮಾಡು ಅಂತ ಹೇಳಿ. ಮದುವೆ ಮಾಡೋದ್ರಲ್ಲಿ ಏನಿದೆ, ಈಗ ಶ್ರುತಿ ರವಿನೂ ಸಹ ಮದುವೆ ಮಾಡ್ಕೊಂಡಿಲ್ವಾ, ಅವಳು ಕಷ್ಟಪಟ್ಟು ದುಡಿದು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಬೋದು, ಬೇರೆಯವ್ರಿಗೋಸ್ಕರ ಯಾಕೆ ಕಾಯ್ಕೊಬೇಕು, ಅವ್ರ ಮೇಲೆ ಅವ್ರ ನಂಬಿಕೆ ಇದ್ದರೆ ಮದುವೆ ಆಗಿ ಚೆನ್ನಾಗಿದ್ದು ಜೀವನ ಮಾಡಿ ತೋರಿಸ್ಬೇಕು. ರವಿ ಮತ್ತು ಶ್ರುತಿನೂ ಮದುವೆ ಆಗಿಲ್ಲ, ಓಡೋಗಿ ಮದುವೆ ಆಗಿ ಇವಾಗ ಬಂದು ಸಂಸಾರ ಮಾಡ್ತಾ ಇಲ್ವಾ ಗೂಬೆಗಳು ಅಂತ ಹೇಳಿ ಬೈಯೋಕ್ಕೆ ಶುರು ಮಾಡ್ತಾಳೆ. ಅದೇ ಟೈಮಿಗೆ ಈ ಕಡೆ ಶ್ರುತಿ ಬರ್ತಾಳೆ. ಏನಂತೆ ಆ ಥರ ಎಲ್ಲ ಅಂತ ಇದ್ದೀರಾ, ನಾವು ಆ ಥರ ಎಲ್ಲ ಏನೂ ಮಾಡಿಲ್ಲ, ನಾವು ಓಡೋಗಿಲ್ಲ, ನ್ಯಾಯವಾಗಿ ಮದುವೆಯಾಗಿ ಬಂದಿರೋದು, ಆ ಥರ ಎಲ್ಲ ಮಾತಾಡೋಕ್ಕೆ ಬರಬೇಡಿ ನೀವು, ಮೀನಾ ಮರಿ ನೀವು ಆರಾಮಾಗಿ ಹೋಗ್ಬಿಟ್ಟು ರಿಜಿಸ್ಟ್ರ್ ಮ್ಯಾರೇಜ್ ಮಾಡಿಬಿಡಿ, ರಿಜಿಸ್ಟ್ರ್ ಮ್ಯಾರೇಜ್ ಮಾಡಿ ಅದಾದಮೇಲೆ ನಿಧಾನವಾಗಿ ಸೂರ್ಯ ಅವ್ರನ್ನ ಒಪ್ಪಿಸಿ ನಿಧಾನವಾಗಿ ದೇವಸ್ಥಾನದಲ್ಲಿ ಮದುವೆ ಆಗ್ಬೋದು ಅಂತೇಳಿ ಅಂತಾಳೆ. ಈ ಕಡೆ ರಂಗನಾಥ್, ಇಲ್ಲಮ್ಮ ತುಂಬ ಸಂಸ್ಕಾರವಂತ ಮನೆಯಿಂದ ಬಂದಿರೋದು ಮೀನಾ, ಆ ಥರ ಕೆಲಸ ಮಾಡೋದೇ ಇಲ್ಲ, ತಾಯಿ ತಾಯಿ ತಾಯಿಗೆ ಗೊತ್ತಾಗುತ್ತೆ ಅವ್ರ ಕಷ್ಟ ಏನು ಸುಖ ಏನು, ಮಗು ಏನು ಕಳ್ತಾ ಇದೆ ಏನು ಕಳ್ತಾ ಇಲ್ಲ ಅಂತ ಹೇಳಿ ಪ್ರತಿಯೊಂದು ಮೊಮೆಂಟು ತಾಯಿಗೆ ತನ್ನ ಮಕ್ಕಳ ಬಗ್ಗೆ ಗೊತ್ತಿರುತ್ತೆ. ಆ ಮಕ್ಕಳಿಗೋಸ್ಕರ ಮೋಸ ಮಾಡಿದ್ರೆ ಹೇಗೆ, ಅವ್ರಿಗೂ ಒಂದು ಸಂಸ್ಕಾರ ಅಂತ ಇರುತ್ತೆ ಅಲ್ವಾ, ಯಾವುದೇ ಕಾರಣಕ್ಕೂ ಮೀನಾ ಆ ಥರ ಮಾಡೋದೇ ಇಲ್ಲ, ಸೂರ್ಯ ಒಪ್ಪಿಗೆ ಇಲ್ದಿರ ಆ ಥರ ನಿರ್ಧಾರ ಮಾಡೋದೇ ಇಲ್ಲ ಅವಳು ಅಂತ ಹೇಳಿ ಅಂತಾರೆ. ಸರಿ ಅಂತೇಳಿ ಅದನ್ನು ಕೇಳಿಸ್ಕೊಂಡು ಕಿಚನ್ಗೆ ಹೋಗಿ ಮೀನಾ ತುಂಬಾ ಅಳ್ತಾ ಇರ್ತಾಳೆ. ದೇವ್ರೇ ಏನಪ್ಪ ಇದು, ನಾಳೆ ದಿವಸ ನಾನು ರಿಜಿಸ್ಟರ್ ಮ್ಯಾರೇಜ್ ಮುಂದೆ ನಿಂತು ಮಾಡಿದ್ದೀನಿ ಅಂತ ಗೊತ್ತಾಗ್ಬಿಟ್ರೆ ಮನೆಯವ್ರನ್ನೆಲ್ಲ ಹೆಂಗಪ್ಪ ನಾನು ನೋಡ್ತಾರೆ, ದೇವರೇ ದಯವಿಟ್ಟು ಏನಾದರೂ ಮಾಡಿ ಮದುವೆಗೆ ನಮ್ಮ ಹಸ್ಬೆಂಡ್ ಒಪ್ಪಿಸ್ಬಿಡಿ, ಅವರು ಒಬ್ಬರು ಒಪ್ಕೊಂಬಿಟ್ರೆ ಸಾಕು, ಬೇರೆ ಏನೂ ಇರೋದಿಲ್ಲ, ಎಲ್ಲ ಆರಾಮಾಗಿ ಆಗೋಗುತ್ತೆ ಇದೆಲ್ಲನೂ, ನಿನ್ನ ಕೈ ಮುಗ್ದು ಕೇಳ್ಕೊತೀನಪ್ಪ, ಇದೊಂದು ನನಗೆ ಮಾಡಿಬಿಡು ದೇವ್ರೆ ಅಂತ ಹೇಳಿ ದೇವರನ್ನ ಬೇಡ್ಕೊತಾ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಕಾಲ್ ಬಂದ್ಬಿಡುತ್ತೆ. ಕಾಲ್ ಬಂದ ತಕ್ಷಣ ಹೌದಾ ನಿಜವಾಗ್ಲೂ ಒಪ್ಕೊಂಬಿಟ್ರೆ ತುಂಬ ಖುಷಿ ಆಗ್ತಾಯಿದೆ ನನಗೆ ಅಂತ ಹೇಳಿ ಜ ತುಂಬ ಖುಷಿಯಾಗಿ ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾಳೆ. ರಂಗನಾಥ್ ಏನಾಯಿತು ಅಂದಿದ್ದಕ್ಕೆ, ಇದು ನಿಮ್ಮ ಮಗ ಒಪ್ಕೊಂಬಿಟ್ರಂತೆ, thanks ಮಾವ ನಿಮ್ಮಿಂದ ಅಂದಾಗ ನಾನು ಮಾತಾಡಿಲ್ವಲ್ಲ ಹೆಂಗೆ ಒಪ್ಕೊಂಡ ಅಂತಾರೆ. ಹೌದಾ ನೀವು ಮಾತಾಡೋದು ಹೆಂಗೆ ಒಪ್ಕೊಂಡ್ರು ಅಂದಾಗ ಅವನಿಗೆ ಯಾವ ಟೈಮಲ್ಲಿ ಏನು ಮಾತಾಡಬೇಕಂತ ಏನು ಅಂತ ಗೊತ್ತಮ್ಮ, ಆ ಕ್ಷಣಕ್ಕೆ ಅವನು ಆ ಥರ ಮಾತಾಡಿದ್ದಾನೆ ಅಷ್ಟೇ, ಒಪ್ಕೊಂಡಿದ್ದಾನೆ ಅಂದರೆ ಖುಷಿನೇ ಅಲ್ವಾ, ಯಾವ ಟೈಮಲ್ಲಿ ಹೆಂಗಿರ್ಬೇಕು ಅಂತ ಅವನಿಗೂ ಗೊತ್ತಲ್ವಾ ಅಂತೇಳಿ ಅಂದಾಗ ಅಯ್ಯೋ ಈ ಕಡೆ ಅವನು ಹೊಗಳಿದ್ದೆ ಹೊಗಳಿದ್ದು ಹೊಗಳಿದ್ದೆ ಹೊಗಳಿದ್ದು ಹೊಗಳಿದ್ದೆ, ಅವ್ನು ಒಪ್ಕೊಂಡಿಲ್ಲ ಅಂತ ಅಂದರೆ ಏನು, ಹೋಗಿ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳಕ್ಕಾಗಲ್ವಾ, ಎಷ್ಟೋ ಜನ ಮಾಡ್ಕೊಂಡು ಆ ಥರ ಜೀವನ ಮಾಡ್ತಾ ಇಲ್ವಾ ಅಂತ ಹೇಳಿ ಈ ಕಡೆ ರಂಗನಾಥ್ ಅಂತಾನೆ. ನೀನೆಲ್ಲೋ ಗೋಡೆಯಲ್ಲಿರೋ ಬಲ್ಲಿ ಥರ ಇರಬೇಕು, ಅದಕ್ಕೆ ವಟ ವಟ ಅಂತ ಬಡ್ಕೊತೀಯ ಅಂದಾಗ ಈಗ ಇವಾಗ ಖುಷಿ ಪಡ್ತಾ ಇದ್ದಾಳೆ ಇವಳು, ಮತ್ತೆ ಇನ್ನೊಂದು ಅದ್ರ ಹಿಂದ್ಗಡೆ ಏನಾದರೂ ಒಂದು ತೊಂದರೆ ಬಂದೇ ಬರುತ್ತೆ ಅಂತೇಳಿ ಈ ಕಡೆ ಶಾಂತಿ ಅಂತಾಳೆ. ಅದಕ್ಕೆ ನಿನ್ನ ಬಾಯಿ ಸುಮ್ಮನೆ ಇರೋದಿಲ್ಲ, ಏನಾದರೂ ಒಂದು ಅಪಶಕುನ ನುಡಿತಾನೆ ಇರ್ತೀಯ, ಮನೇಲಿ ಏನಾದರೂ ಒಂಚೂರು ಖುಷಿ ವಿಚಾರ ಇದ್ದರೆ ಸಾಕು ನಿನ್ನ ಕೈಲಿ ತಡ್ಕೊಳಕ್ಕಾಗಲ್ವಲ್ಲ ಅಂತೇಳಿ ಈ ಕಡೆ ಬೈಯೋಕ್ಕೆ ಶುರು ಮಾಡ್ತಾಳೆ. ಅದಕ್ಕೆ ಈ ಕಡೆ ರಂಗನಾಥ್ ನಮ್ಮದು ಚಿಕ್ಕದೊಂದು ಆಚೆಗಡೆ ಒಂದು ಬೋರ್ಡ್ ಇಟ್ಬಿಡಬೇಕು, ಸಮಾಜ ಸೇವಕರು ಮತ್ತು ಏನು ಆ ಥರ ಸಮಾಜ ಸೇವೆ ಮಾಡುವಂಥದ್ದು ಅಥವಾ ನಿಮ್ಮ ಮನೇಲಿ ಏನಾದರೂ ತೊಂದರೆ ಇದ್ದರೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥದ್ದು ರಂಗನಾಥ್ ಅನ್ನೋರು ಇದ್ದಾರೆ ಅಂತ ಹೇಳಿ ಹಾಕ್ಬಿಡ್ಬೇಕು ಬೋರ್ಡು ಅಂತೇಳಿ ರಂಗನಾಥ್ ಅಂದಿದ್ದಕ್ಕೆ ಈ ಕಡೆ ಶಾಂತಿ ಅಂತಾಳೆ. ಅದಕ್ಕೆ ರಂಗನಾಥ್ ಹೌದೌದು, ಯಾರ ಮನೆ ಹೆಂಗೆ ಮುರಿಬೇಕು, ಯಾರಿಗೆ ಯಾವ ಥರ ನೋವು ಮಾಡಬೇಕು, ಯಾವ ಸೊಸೆನ ಯಾವ ಥರ ಚುಚ್ಚಬೇಕು ಅನ್ನೋದನ್ನು ಸಹ ಟ್ರೈನಿಂಗ್ ಕೊಡ್ತಾಳೆ ಶಾಂತಿ ಅಂದ್ಬಿಟ್ಟು ನಿಂದು ಒಂದು ಬೋರ್ಡ್ ಹಾಕ್ಬಿಡ್ಬೇಕು ಅಂತೇಳಿ ಈ ಕಡೆ ರಂಗನಾಥ್ ಸಹ ಶಾಂತಿಗೆ ಅನ್ನೋಕ್ಕೆ ಶುರು ಮಾಡ್ತಾನೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ನಾನೇ ಮೀಟ್ ಮಾಡೋಣ. ಈ ಥರ ಅನ್ನೋಷ್ಟರಲ್ಲೇ ಈ ಕಡೆ ಸೂರ್ಯನೂ ಬರ್ತಾನೆ. ಸೂರ್ಯನ ಹಗ್ ಮಾಡ್ಕೊಂಡ್ರಿ, ತುಂಬ thanks ರೀ, ಮದುವೆಗೆ ಒಪ್ಕೊಂಡ್ಬಿಟ್ರಂತೆ ಅಂದಾಗ ಈ ಕಡೆ ಸೂರ್ಯ.